ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಭೂಮಿಯಲ್ಲಿರುವ ಸೂಕ್ಷ್ಮಾಣುಜೀವಿಗಳು ಜೈವಿಕ ಗೊಬ್ಬರ ತಯಾರಿಯಲ್ಲಿ ಅತ್ಯಮೂಲ್ಯ ಪಾತ್ರ ವಹಿಸುವ ನೈಸರ್ಗಿಕ ಕೊಡುಗೆಯಾಗಿವೆ. ಭೂಮಿಯ ಫಲವತ್ತತೆಯನ್ನು ವೃದ್ಧಿಸಿ ತನ್ಮೂಲಕ ಉತ್ತಮ ಗುಣಮಟ್ಟದ ಬೆಳೆಯನ್ನು ನೀಡುವ ಜೈವಿಕ ಗೊಬ್ಬರಗಳನ್ನು ಬಳಸಲು ಬೇರೆ ಬೇರೆ ವಿಧಗಳಿವೆ.
ಜೈವಿಕ ಗೊಬ್ಬರಗಳನ್ನು ಬಳಸಲಿಕ್ಕೆ ಮೂರು ವಿಧಾನಗಳಿದಾವೆ. ಮೊದಲನೇದಂದ್ರೆ ಬೀಜೋಪಚಾರ, ಎರಡನೇದಂದ್ರೆ ಮಣ್ಣಿಗೆ ಬೆರೆಸುವ ವಿಧಾನ, ಮೂರನೇದಂದ್ರೆ ಸಸಿಗಳ ಬೇರುಗಳಿಗೆ ಉಪಚರಿಸುವ ವಿಧಾನ ಅಂತ. ಮೊದಲನೇದು ಬೀಜೋಪಚಾರ ವಿಧಾನ, ಸೀಡ್ ಟ್ರೀಟ್ಮೆಂಟ್ ಅಂತಂದು ಏನು ಹೇಳ್ತೀವಿ. ಈಗ ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ಈ ಬೀಜಗಳನ್ನು ಜೈವಿಕ ಗೊಬ್ಬರದ ಲೇಪನವನ್ನು ಮಾಡುವುದು.
ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಅಂಟು ದ್ರಾವಣದ ಜೊತೆ ಬೀಜಗಳಿಗೆ ಲೇಪಿಸಿ ನೆರಳಲ್ಲಿ ಒಣಗಿಸಿ ಬೀಜೋಪಚಾರ ಮಾಡಬಹುದಾಗಿದೆ.
ಈಗ ಲೇಪನ ಮಾಡಲಿಕ್ಕೆ ಈಗ ಜೈವಿಕ ಗೊಬ್ಬರ ಪುಡಿ ಇರುತ್ತದೆ, ಅದನ್ನ ತಗೊಂಡೋಗಿ ಬೀಜದ ಮೇಲೆ ಹಾಕಿದರೆ ಅಂಟ್ಕೊಳೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು, ಅಂಟು ದ್ರಾವಣ ಬೇಕಾಗ್ತತೆ. ಶೇಕಡ ಐದರಷ್ಟು ಅಂಟು ದ್ರಾವಣ ತಯಾರು ಮಾಡಲಿಕ್ಕೆ ನಮಗೆ ಬೆಲ್ಲ ಬೇಕಾಗ್ತತೆ. ಬೆಲ್ಲದಿಂದ ನಾವು ಅಂಟು ದ್ರಾವಣವನ್ನು ಮಾಡ್ಕೋಬಹುದು. ಐದು ಗ್ರಾಮ್ ಬೆಲ್ಲನ ಒಂದು ನೂರು ಮಿಲಿ ಲೀಟರ್ ನೀರಲ್ಲಿ ನಾವು ಕಲಸಿ ಅದನ್ನು ಕುದಿಸಿದಾಗ ಒಂದು ಅಂಟು ದ್ರಾವಣ ತಯಾರಾಗ್ತೈತಿ. ತಣ್ಣಗಾದ್ಮೇಲೆ ಒಂದು ಎಕರೆಗೆ ಎಷ್ಟು ಬೀಜ ಬೇಕೋ ಅಷ್ಟು ಬೀಜನ ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡು ಈ ಅಂಟು ದ್ರಾವಣನ ಚಿಮುಕಿಸ್ಬೇಕು. ಚಿಮುಕಿಸಿ ಸರಿಯಾಗಿ ಕೈ ಆಡಿಸ್ಬೇಕು. ಅದಾದಮೇಲೆ ಒಂದು ಎಕರೆಗೆ ಬೇಕಾಗುವಂಥ ಜೈವಿಕ ಗೊಬ್ಬರದ ಪುಡಿಯನ್ನು ಅದ್ರ ಮೇಲೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಒಂದೊಂದು ಬೀಜಕ್ಕೂ ಜೈವಿಕ ಗೊಬ್ಬರದ ಲೇಪನ ಆಗಿರಬೇಕು. ಆಮೇಲೆ ಅದನ್ನ ಹದಿನೈದರಿಂದ ಇಪ್ಪತ್ತು ನಿಮಿಷ ಒಣಗಿಸಿ ಆಮೇಲೆ ಬಿತ್ತನೆಗೆ ನಾವು ಈ ಬೀಜಗಳನ್ನು ಉಪಯೋಗಿಸ್ಬೋದು. ಇದು ಬೀಜೋಪಚಾರ ವಿಧಾನ. ಈಗ ರೆಕಮೆಂಡೇಶನ್ ಎಷ್ಟು ಅಂದರೆ ಪ್ರಮಾಣ ಎಷ್ಟೆಷ್ಟು ಯೂಸ್ ಮಾಡಬೇಕು. ಒಂದು ಎಕರೆಗೆ ನಾವು ಇನ್ನೂರು ಗ್ರಾಮ್ನಷ್ಟು ಜೈವಿಕ ಗೊಬ್ಬರನ ಯೂಸ್ ಮಾಡಬೇಕು. ಒಂದು ಎಕರೆಗೆ ಇನ್ನೂರು ಗ್ರಾಮ್ನಷ್ಟು. ಇವನ್ನ ಕೊಡೋದ್ರಿಂದ ರೈಸೋಬಿಯಂ ಅಜೋಸ್ಪರ್ಲಮ್ ಇಂದ ಸಾರಜನಕದ ಪೋಷಕಾಂಶವನ್ನ ಕೊಟ್ಟಂಗೆ ಆಗ್ತೈತಿ. ಅದ್ರ ಜೊತೆಗೆ ನೀವು ರಂಜಕದ ಪೋಷಕಾಂಶವನ್ನು ಕೊಡ್ಬೇಕಂತಂದ್ರೆ ಎರಡ್ನೂರು ಗ್ರಾಮಷ್ಟು ರೈಸೋಬಿಯಂ, ಎರಡ್ನೂರು ಗ್ರಾಮಷ್ಟು ರಂಜಕ ಕರಗಿಸುವ ಗೊಬ್ಬರವನ್ನು ಎರಡು ಮಿಕ್ಸ್ ಮಾಡಿಬಿಟ್ಟು ನಾವು ಒಂದು ಎಕರೆಗೆ ಬೇಕಾಗುವಂಥ ಬೀಜಗಳನ್ನು ಬೀಜೋಪಚಾರ ಮಾಡ್ಬೋದು. ಈಗ ಜೈವಿಕ ಗೊಬ್ಬರ ಬೀಜೋಪಚಾರ ಮಾಡಿದ ಮೇಲೆ ಅವನು ಒಣಗಲಿಕ್ಕೆ ನೆರಳಲ್ಲಿ ಇಡಬೇಕು. ಅಕಸ್ಮಾತ್ ಬಿಸಿಲಲ್ಲಿ ಇತ್ತು ಅಂತ ಈ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಏನಿರ್ತಲ್ಲ ಗಣನೀಯವಾಗಿ ಕಡಿಮೆ ಆಗ್ತಾ ಹೋಗ್ತೈತಿ. ಅವು ಬಿಸಿಲನ್ನು ಟಾಲರೇಟ್ ಮಾಡ್ಕೊಳ್ಳೋಷ್ಟು ಶಕ್ತಿ ಇರೋದಿಲ್ಲ. ಆದಷ್ಟು ತಂಪಾದ ಪ್ರದೇಶದಲ್ಲಿ ಅವುಗಳನ್ನು ನಾವು ಶೇಖರಣೆ ಮಾಡಿ ಇಡಬೇಕು.
ಎಕರೆಗೆ ಐದು ಕೆಜಿ ಜೈವಿಕ ಗೊಬ್ಬರವನ್ನು ಕೊಟ್ಟಿಗೆ ಗೊಬ್ಬರದ ಜೊತೆ ಬೆರೆಸಿ ಹೊಲದ ತುಂಬಾ ಹರಡುವ ಮೂಲಕ ಮಣ್ಣಿಗೆ ಬೆರೆಸಬಹುದಾಗಿದೆ.
ಈಗ ಮಣ್ಣಿಗೆ ಬೆರೆಸೋ ವಿಧಾನ, ಇದನ್ನ ನಾವು ಕೆಲವೊಂದು ಸರಿ ಏನಾಗ್ತೈತಿ, ಬಿತ್ತನೆ ಮಾಡಿಬಿಟ್ಟಿರ್ತೇವೆ, ಏನೋ ಯಾವುದೇ ಕಾರಣಕ್ಕೆ ರೈಸೋಬಿಯಂ ಇದು ಜೈವಿಕ ಗೊಬ್ಬರಗಳು ಸಿಗೋದಿಲ್ಲ ನಮಗೆ, ಬಿತ್ತನೆ ಮಾಡಿಬಿಡ್ತೀವಿ. ಆಮೇಲೆ ಅನಿಸುತ್ತೆ ನಮಗೆ ಜೈವಿಕ ಗೊಬ್ಬರ ಯೂಸ್ ಮಾಡಬೇಕಿತ್ತು ಅಂತ. ಅವಾಗ ಆಲ್ಟರ್ನೇಟ್ ಮೆಥಡ್ ಅಂತಂದ್ರೆ ಮಣ್ಣಿಗೆ ಬೆರೆಸೋ ವಿಧಾನ. ಈ ಮಣ್ಣಿಗೆ ಬೆರೆಸೋ ವಿಧಾನದಲ್ಲಿ ಐದು ಕೆ ಜಿ ಜೈವಿಕ ಗೊಬ್ಬರವನ್ನು ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಮಿಕ್ಸ್ ಮಾಡಿ ಹೊಲದ ತುಂಬ ಹರಡಿ ಬಿಡಬೇಕು. ಒಂದು ಎಕರೆಗೆ ಐದು ಕೆ ಜಿ ಜೈವಿಕ ಗೊಬ್ಬರವನ್ನು ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಮಿಕ್ಸ್ ಮಾಡಿ ಹೊಲ ತುಂಬ ಹರಡಿ ಬಿಡಬೇಕು.
ಸಸಿಗಳನ್ನು ನಾಟಿ ಮಾಡುವ ಪೂರ್ವದಲ್ಲಿ ಜೈವಿಕ ಗೊಬ್ಬರದ ದ್ರಾವಣದಲ್ಲಿ ಅದ್ದಿ ನಾಟಿ ಮಾಡಬಹುದಾಗಿದೆ.
ಸಸಿಗಳ ಬೇರುಗಳಿಗೆ ಉಪಚರಿಸೋ ವಿಧಾನ. ಈ ವಿಧಾನವನ್ನು ನಾವು ಸಸಿಗಳನ್ನು ತಯಾರು ಮಾಡಿ ಹೊಲದಲ್ಲಿ ನಾಟಿ ಮಾಡುವಂಥ ಪದ್ಧತಿಯಲ್ಲಿ ನಾವು ಇದನ್ನು ಉಪಯೋಗಿಸ್ತೀವಿ. ಸಸಿಗಳನ್ನು ನಾಟಿ ಮಾಡೋದಕ್ಕಿಂತ ಪೂರ್ವದಲ್ಲಿ ಜೈವಿಕ ಗೊಬ್ಬರದ ದ್ರಾವಣದಲ್ಲಿ ಅದ್ದಬೇಕು. ಈ ದ್ರಾವಣ ತಯಾರು ಮಾಡ್ಕೊಳ್ಳಿಕ್ಕೆ ನೂರು ಗ್ರಾಂ ಜೈವಿಕ ಗೊಬ್ಬರವನ್ನು ಒಂದು ಲೀಟರ್ ನೀರಿನಲ್ಲಿ ಕರಗಿಸ್ಬೇಕು. ಕರಗಿಸಿ ಆ ಈ ಸಸಿಗಳನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದರಲ್ಲಿ ಅದ್ದಿಡಬೇಕು. ಆಮೇಲೆ ಹೊಲದಲ್ಲಿ ನಾಟಿ ಮಾಡ್ಬೋದು. ಸಸಿಗಳನ್ನು ನಾವು ತಯಾರು ಮಾಡೋದು ಅಂತಂದರೆ ಟೊಮೆಟೊ ಸಸಿ ಮಾಡ್ತೀವಿ, ಮೆಣಸಿನಕಾಯಿ ಸಸಿ ಮಾಡ್ತೀವಿ, ಅಗಿ ಮಾಡ್ತೀವಿ, ಭತ್ತ ಕೂಡ ಭತ್ತ ಕೂಡ. ಆಮೇಲೆ ಕಬ್ಬಿಂದು ಏನು ತುಂಡು ಹಚ್ಚುವ ಕಬ್ಬಿನ ತುಂಡನ್ನು ನಾವು ಈ ದ್ರಾವಣದಲ್ಲಿ ಅದ್ದು ಬಿಟ್ಟು ನಾವು ಹಚ್ಬೋದು. ಇದರಿಂದ ನಾವು ಅದು ಬೇರಿಗೆನೆ ನಾವು ಕೊಟ್ಟಂಗೆ ಆಗ್ತೈತಿ. ಈ ಸೂಕ್ಷ್ಮಾಣುಜೀವಿಗಳನ್ನು ಡೈರೆಕ್ಟಾಗಿ ಬೇರಿಗೆನೆ ಟ್ರೀಟ್ ಮಾಡ್ದಂಗೆ ಆಗ್ತೈತಿ.
ಜೈವಿಕ ಗೊಬ್ಬರಗಳ ಬಳಕೆಯಿಂದ ಪರಿಸರಕ್ಕೆ ಯಾವುದೇ ಹಾನಿಯುಂಟು ಮಾಡದೆ ಭೂಮಿಯ ಫಲವತ್ತತೆ ವೃದ್ಧಿಸಿಕೊಂಡು ಗುಣಮಟ್ಟದ ಬೆಳೆ ಬೆಳೆಯಬಹುದು.
ಜೈವಿಕ ಗೊಬ್ಬರಗಳನ್ನು ಉಪಯೋಗಿಸೋದ್ರಿಂದ ಹಲವಾರು ಲಾಭಗಳಿವೆ. ನಾವು ಪೋಷಕಾಂಶಗಳನ್ನು ಕೊಡ್ಬೋದು. ಈಗ ರಾಸಾಯನಿಕ ಗೊಬ್ಬರಗಳನ್ನು ಯೂಸ್ ಮಾಡೋದ್ರಿಂದ ಪರಿಸರ ಹಾನಿ ಆಗ್ತೈತಿ, ಆದರೆ ಜೈವಿಕ ಗೊಬ್ಬರಗಳನ್ನು ಯೂಸ್ ಮಾಡೋದ್ರಿಂದ ಪರಿಸರ ಹಾನಿ ಆಗೋದಿಲ್ಲ. ಆಮೇಲೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವಂಥ ಸಾಮರ್ಥ್ಯ ಈ ಸೂಕ್ಷ್ಮಾಣುಜೀವಿಗಳಿಗೆ ಇರ್ತವೆ. ಈ ಜೈವಿಕ ಗೊಬ್ಬರಗಳನ್ನು ಉಪಯೋಗಿಸೋದ್ರಿಂದ ವಾತಾವರಣದಲ್ಲಿ ಲಭ್ಯವಿರತಕ್ಕಂಥ ಸಾರಜನಕ ಎಪ್ಪತ್ತೆಂಟು ಭಾಗದಷ್ಟು ಸಾರಜನಕ ಲಭ್ಯ ಇರ್ತೈತೆ. ಅದು ವೇಸ್ಟ್, ಯಾವುದಕ್ಕೂ ಯೂಸ್ ಆಗೋದಿಲ್ಲ. ಅದನ್ನು ಸೂಕ್ಷ್ಮಾಣುಜೀವಿಗಳಿಂದ ನಾವು ಸ್ಥಿರೀಕರಣ ಮಾಡಿ ಬೆಳೆಗಳಿಗೆ ಒದಗಿಸ್ಬೋದು. ಅದೇ ರೀತಿಯಲ್ಲಿ ರಂಜಕ, ಗಟ್ಟಿಯಾದ ರಂಜಕವನ್ನು ಕರಗಿಸಿ ಬೆಳೆಗಳಿಗೆ ಒದಗಿಸ್ಬೋದು. ಆಮೇಲೆ ಕೃಷಿ ತ್ಯಾಜ್ಯ ವಸ್ತುಗಳನ್ನು ವಿಘಟನೆ ಮಾಡಿ ಬೆಳೆಗಳಿಗೆ ಬೇಕಾಗುವಂಥ ರೂಪದಲ್ಲಿ ಅವುಗಳನ್ನು ಪರಿವರ್ತನೆ ಮಾಡಿ ಬೆಳೆಗಳಿಗೆ ಒದಗಿಸ್ಬೋದು. ಆಮೇಲೆ ಕೆಲವೊಂದು ಸೂಕ್ಷ್ಮಾಣುಜೀವಿಗಳು ಸಸ್ಯವರ್ಧಕಗಳನ್ನು ಉತ್ಪತ್ತಿ ಮಾಡುವಂಥ ಕೆಪಾಸಿಟಿ ಇರ್ತವೆ. ಇದರಿಂದ ಬೆಳೆಗಳ ಬೆಳವಣಿಗೆಯನ್ನು ಹೆಚ್ಚಿಸ್ಬೋದು. ಕೆಲವೊಂದು ಸೂಕ್ಷ್ಮಾಣುಜೀವಿಗಳು ರೋಗಗಳನ್ನು ತಡೆಗಟ್ಟುವಂಥ, ಕೀಟಗಳನ್ನು ನಿಯಂತ್ರಣ ಮಾಡುವಂಥ ಕೆಪಾಸಿಟಿ ಇರ್ತವೆ, ಸಾಮರ್ಥ್ಯ ಇರ್ತವೆ. ಈ ಸೂಕ್ಷ್ಮಾಣುಜೀವಿಗಳನ್ನು ನಾವು ಉಪಯೋಗಿಸ್ಬೋದು. ಈ ಸೂಕ್ಷ್ಮಾಣು ಜೈವಿಕ ಗೊಬ್ಬರಗಳನ್ನು ಉಪಯೋಗಿಸೋದ್ರಿಂದ ಇಷ್ಟೆಲ್ಲ ಲಾಭ ಇರುತ್ತದೆ.
ಇದರ ಖರ್ಚು ಕಡಿಮೆಯಾದ್ದರಿಂದ ಅಧಿಕ ಲಾಭ ಗಳಿಸಬಹುದು.
ಈಗ ಒಂದು ಎಕರೆಗೆ ನಾವು ಎರಡುನೂರು ಗ್ರಾಮ್ ಹೇಳ್ತೀವಿ. ಒಂದು ಎಕರೆ ಎರಡುನೂರು ಗ್ರಾಮ್ ಅಂತಂದ್ರೆ ಒಂದು ಕೆ ಜಿಗೆ ಐವತ್ತು ಐವತ್ತು ರೂಪಾಯಿ. ಅಂದರೆ ಎರಡುನೂರು ಗ್ರಾಮ್ ಅಂತಂದ್ರೆ ಭಾಳ ಅಂದ್ರೆ ಹತ್ತು ರೂಪಾಯಿ ನಿಮಗೆ ಖರ್ಚಾಗ್ಬೋದು ಒಂದು ಎಕರೆಗೆ ಬೇಕಾಗುವಂಥ ಜೈವಿಕ ಗೊಬ್ಬರಕ್ಕೆ. ಆದ್ದರಿಂದ ನೀವು ಜೈವಿಕ ಗೊಬ್ಬರಗಳನ್ನು ಯೂಸ್ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆಯನ್ನು ಇನ್ಕ್ರೀಸ್ ಮಾಡ್ಬೋದು, ನಿಮ್ಮದು ಕಾಸ್ಟ್ ಆಫ್ ಪ್ರೊಡಕ್ಷನ್ ವೆಚ್ಚ ಏನಿರ್ತದಲ್ಲ ಅದನ್ನು ನೀವು ಕಡಿಮೆ ಮಾಡ್ಬೋದು.
ಭೂಮಿ ಫಲವತ್ತಾಗಿದ್ದರೆ ರೈತ ಹೊನ್ನನ್ನೇ ಬೆಳೆಯಬಹುದು. ಭೂಮಿಯಲ್ಲಿ ಬೆಳೆಯುವ ಕಳೆಗಳನ್ನು ಸಹ ಬಳಸಿ ಕೃಷಿ ತ್ಯಾಜ್ಯ, ಪಶು ತ್ಯಾಜ್ಯದೊಂದಿಗೆ ಉತ್ತಮ ಸಾವಯವ ಗೊಬ್ಬರ ತಯಾರಿಕೆ ಸಾಧ್ಯ. ಇದರಿಂದ ಭೂಮಿಯ ಫಲವತ್ತತೆ ವೃದ್ಧಿ ಮಾತ್ರವಲ್ಲದೆ ಗುಣಮಟ್ಟದ ಬೆಳೆ ಬೆಳೆದು ಅಧಿಕ ಇಳುವರಿ ಪಡೆಯಬಹುದು. ಇಷ್ಟೇ ಅಲ್ಲ, ಸಾಕಷ್ಟು ಪ್ರಮಾಣದಲ್ಲಿ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು. ಹೀಗೆ ಸಂಪೂರ್ಣ ಸಾವಯವ ಕೃಷಿಯಲ್ಲಿ ತೊಡಗಿ ರೇಷ್ಮೆ, ಏಲಕ್ಕಿ, ಕಾಳುಮೆಣಸು, ವೆನಿಲಾ ಜೊತೆಗೆ ಹಲವು ವಿಧದ ಹಣ್ಣಿನ ಬೆಳೆ ಬೆಳೆದು ಯಶಸ್ವಿಯಾಗಿದ್ದಾರೆ ಪ್ರಗತಿಪರ ರೈತರಾದ ಸಕಲೇಶಪುರ ತಾಲೂಕಿನ ಮಂಜೂರು ಗ್ರಾಮದ ಡಾಕ್ಟರ್ ರಾಮಚಂದ್ರ ಅವರು.
ನಾನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಕೃಷಿ ಬಂದೆ. ಎರಡು ಸಾವಿರದ ನಾಲ್ಕನೇ ಇಸ್ವಿಯಿಂದ ಸಾವಯವ ಕೃಷಿ ಅಂದರೆ ಜೈವಿಕ ಕೃಷಿ ಅಂತ ನನ್ನ ಕೃಷಿ ಅಳವಡಿಸ್ಕೊಂಡಿದ್ದೀನಿ. ನೈಸರ್ಗಿಕವಾಗಿ ನನ್ನ ಕೃಷಿ ಚಟುವಟಿಕೆಗಳು ನಡೀತಾ ಇದೆ. ನನ್ನ ಜಮೀನು ಏಳು ಎಕರೆ ಎರಡು ಗುಂಟೆ. ಇದರಲ್ಲಿ ಎರಡು ಎಕರೆ ರೇಷ್ಮೆ ಕೃಷಿ ಇದೆ, ಇನ್ನು ಒಂದು ಎಕರೆ ತೆಂಗು ಇದೆ, ಅಡಿಕೆ ಇದೆ, ಕಾಫಿ ಇದೆ, ಏಲಕ್ಕಿ ಇದೆ, ಕಾಳುಮೆಣಸು ಇದೆ, ವೆನಿಲಾ ಇದೆ, ಮತ್ತು ಇನ್ನೂ ಹಣ್ಣಿನ ಬೆಳೆಗಳು ಸಾಕಷ್ಟಿದ್ದಾವೆ. ಶುಂಠಿ ಸಹ ಬೆಳೀತಿದ್ದೀನಿ. ದನಕರುಗಳು, ನಾಟಿ ಹಸುಗಳನ್ನ ಸಾಕ್ಕೊಂಡು ಮ ಜೊತೆಗೆ ಕೋಳಿಗಳು, ನಾಟಿ ಕೋಳಿಗಳನ್ನ ಸಾಕ್ಕೊಂಡು ಅದರ ಜೊತೆಗೆ ಬೆಕ್ಕುಗಳು ಸಹ ಸಾಕ್ಕೊಂಡು ಈ ಎಲ್ಲ ಜೀವಿಗಳ ಜೊತೆ ಒಡಗೂಡಿ ಭೂಮಿಯಲ್ಲೂ ಸಹ ಸಾಕಷ್ಟು ಸೂಕ್ಷ್ಮಾಣು ಜೀವಿಗಳಿದೆ ಅಂತ ಅರ್ಥಕೊಂಡು ಅಲ್ಲಿ ಸೂಕ್ಷ್ಮ ಜೀವಿಗಳಿಗೋಸ್ಕರ ನನ್ನ ತೋಟದಲ್ಲಿ ಬೆಳೆದಂಥ ಎಲ್ಲ ಕಳೆಗಳನ್ನು ಕೊಚ್ಚಿ ಅದನ್ನು ಮಲ್ಚಿಂಗ್ ಥರ ಭೂಮಿಯಲ್ಲೇ ಹರಡ್ಕೊಂಡಿರೋದ್ರಿಂದ ಅಲ್ಲಿ ಸೂಕ್ಷ್ಮಾಣು ಜೀವಿಗಳ ಬೆಳವಣಿಗೆ ಹೆಚ್ಚಾಗಿ ಅವುಗಳಿಂದ ನನ್ನ ಕೃಷಿ ಚಟುವಟಿಕೆ ಚೆಂದಾಗಿ ನಡೀತಾ ಇದೆ.
ಗಿಡದ ಬುಡಕ್ಕೆ ಮಾತ್ರವಲ್ಲದೆ ತೋಟದ ತುಂಬಾ ಸಾವಯವ ಗೊಬ್ಬರ ಹರಡುವುದು ತುಂಬಾ ಉಪಯುಕ್ತ ಎಂಬುದು ಡಾಕ್ಟರ್ ರಾಮಚಂದ್ರ ಅವರ ಅನುಭವ.
ನನ್ನ ಜೈವಿಕ ಕೃಷಿ ಚಟುವಟಿಕೆಗಳಲ್ಲಿ Azospirillum, Trichoderma, Azotobacter, P S B, VAM ಅಂತ ಹೇಳಿ ಈ ಎಲ್ಲ ಜೀವಾಣುಗಳನ್ನು ಸಹ ನಾನು ನನ್ನ ಎರೆಗೊಬ್ಬರ ಜೊತೆಗೆ ಮಿಶ್ರ ಮಾಡಿಕೊಂಡು ನನ್ನ ಎಲ್ಲ ಬೆಳೆದಂಥ ಗಿಡಗಳಿಗೆ ಭೂಮಿಗೆ ಹರಡ್ಕೊಳ್ತೀನಿ. ನಾನು ಗಿಡದ ಬುಡಕ್ಕೆ ಹಾಕೋದಿಲ್ಲ. ಮಣ್ಣಿನ ಆರೋಗ್ಯ ಚೆನ್ನಾಗಿತ್ತು ಅಂತಾದರೆ ಎಲ್ಲ ಬೆಳೆಗಳು ಚೆನ್ನಾಗಿ ಬರ್ತವೆ ಅಂತ ನಾನು ಅರ್ದ್ಕೊಂಡಿದ್ದೀನಿ. ಬರೀ ಗಿಡದ ಬುಡಕ್ಕೆ ಹಾಕೋದ್ರಿಂದ ತನ್ನ ಗಿಡನೇ ಸಮರ್ಥವಾಗಿ ಹಿಡ್ಕೊಳ್ಳುತ್ತೆ. ಆ ಆಹಾರ ತಿನ್ನುವ ಬೇರು ಬೇರುಗಳು ಗಿಡದಿಂದ ಸ್ವಲ್ಪ ದೂರದಲ್ಲಿ ಇರೋದ್ರಿಂದ ನಾನು ಬೀದಿಲಿ ಹಾಕುವಂಥ ಎಲ್ಲ ಕಳೆ ಕೊಚ್ಚಿದ್ದು ಮತ್ತು ನಾನು ಹಾಕುವಂಥ ಎರೆ ಎರೆ ತೊಟ್ಟಿ ಗೊಬ್ಬರ, ಜೀವಾಮೃತ ಎಲ್ಲ ಮಿಶ್ರಣ ಆಗಿರುವಂಥ ಕಲ್ಚರ್ ಏನಿದೆ ಇವೆಲ್ಲವೂ ಜೀವಾಣುಗಳಿಗೆ ಆಹಾರವಾಗಿ ಆ ಗಿಡಗಳು ಸೂ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಂಡು ಆರೋಗ್ಯಕರವಾಗಿ ಬೆಳೆದು ನನ್ನ ಟೋಟಲಿ ಇಳುವರಿ ಸಹ ಚೆಂದಾಗಿದೆ. ಇದರಿಂದ ಗಿಡ ಹಸನಾಗಿ ಚೆಂದಾಗಿ ಸಮೃದ್ಧಿಯಾಗಿದೆ.
ಟ್ರೈಕೋಡರ್ಮಾವನ್ನು ಸ್ವತಃ ಅಭಿವೃದ್ಧಿಪಡಿಸಿ ಮಾರಾಟ ಮಾಡುತ್ತಿರುವುದು ಇವರ ವಿಶೇಷತೆಯಾಗಿದೆ.
ನಾನೇ ಸ್ವತಃ ಟ್ರೈಕೋಡರ್ಮಾ ಸಹ ನನ್ನ ಮನೆಯಲ್ಲೇ ಅದನ್ನು ಅಭಿವೃದ್ಧಿ ಪಡಿಸ್ಕೊಳ್ತಾ ಇದ್ದೀನಿ. ಒಂಬತ್ತು ದಿವಸಗಳ ಕಾಲ ಇಟ್ಟಾಗ ಆವಾಗ ಕಲ್ಚರ್ ತುಂಬ ಚೆನ್ನಾಗಿ ಬೆಳೆದಿತ್ತು ಹಸಿರಾಗಿ. ಇದರಲ್ಲಿ ಬೆಳೆದಂಥ ಟ್ರೈಕೋಡರ್ಮನ ನಾವು ಟಾಲ್ಕಮ್ ಪೌಡ್ರ್ ಜೊತೆಗೆ ಶುದ್ಧವಾದ ಪಾತ್ರೆಯಲ್ಲಿ, ಸ್ಟರ್ಲೈಸ್ ಆಗಿರುವಂಥ ಪಾತ್ರೆಯಲ್ಲಿ, ಶಿಲೀಂಧ್ರ ಇಲ್ಲದೆ ಇರುವಂಥ ಈ ಲ್ಯಾಬ್ನಲ್ಲಿ ನಾವು ಅದನ್ನು ಮಿಶ್ರಣ ಮಾಡಿ ಒಂದೊಂದು ಕೆ ಜಿ ಪ್ಯಾಕ್ ಮಾಡಿ ನಾವು ಮಾರಾಟ ಮಾಡ್ತೀವಿ ಸರ್. ಕೆ ಜಿಗೆ ನೂರು ರೂಪಾಯಿ ಅಂತ ಮಾರಾಟ ಮಾಡಿ ಉಳಿದಂಥ ಎಲ್ಲ ಟ್ರೈಕೋಡರ್ಮಾನ ನಾನು ಎರೆಗೊಬ್ಬರ ಜೊತೆ ಮಿಶ್ರ ಮಾಡಿ ರೋಗ ಬರದ ಹಾಗೆ ಈ ಕೊಳೆ ರೋಗ ಅಂದರೆ ಶಿಲೀಂಧ್ರ ರೋಗಗಳು ಹಲವಾರು ಇದ್ದಾವೆ. ಆ ರೋಗಗಳು ನಮ್ಮ ಗಿಡಗಳ ಅಟ್ಯಾಕ್ ಆಗದಾಗೆ ನಾನು ಗೊಬ್ಬರ ಜೊತೆ ಮಿಶ್ರಣ ಜೊತೆಗೆ ಸ್ಪ್ರೇನು ಸಹ ಮಾಡಿ ಗಿಡನ ಆರೋಗ್ಯಕರವಾಗಿ ಬೆಳೆಸ್ಕಿಟ್ಕೊಂಡಿದ್ದೀನಿ. ಹಾಗೆ ಗೊಬ್ಬರ ಜೊತೆಗೆ ಹೊರಗಿಂದ ಅಜೋಸ್ಪೆರಲಮ್, ವ್ಯಾಮ್ ಈ ಜೀವಾಣುಗಳನ್ನ ಸಹ ನಾನು ಕೊಂಡ್ಕೊಂಡು ಬಂದು ಅದನ್ನು ಸಹ ಮಿಶ್ರಣ ಮಾಡ್ಕೊಳ್ತೀನಿ.
ತಮ್ಮ ದನಕರುಗಳ ಆಹಾರಕ್ಕಾಗಿ ಸ್ವತಃ ಹಸಿರು ಮೇವು ಮತ್ತು ಅಜೋಲಾ ಬೆಳೆಯುತ್ತಿರುವ ಡಾಕ್ಟರ್ ರಾಮಚಂದ್ರ ಅವರು ಹೆಚ್ಚಾದ ಅಜೋಲಾವನ್ನು ಗೊಬ್ಬರಕ್ಕೆ ಸೇರಿಸುತ್ತಾರೆ. ಅಲ್ಲದೆ ಮನೆಯ ಬೂದಿ, ಮರಗಿಡಗಳ ಒಣಗಿದ ಎಲೆಗಳನ್ನು ಬಳಸಿ ಗೊಬ್ಬರ ತಯಾರಿಸುವುದರಿಂದ ತಮ್ಮ ಬೆಳೆ ರೋಗಮುಕ್ತವಾಗಿದೆ ಎಂದು ಸಂತಸ ವ್ಯಕ್ತಪಡಿಸುತ್ತಾರೆ.
ದನಕರುಗಳಿಗೋಸ್ಕರನೇ ನಾನು ಈ ಹಸಿರು ನೀಲು ಪಾಚಿ ಅಜೋಲ ಅಂತ ಬೆಳ್ಕೊಂಡು ಅವಕ್ಕೆ ಆಹಾರನೂ ಆ ಅಜೋಲದಿಂದ ದನಗಳಿಗೆ ಮೇವಾಗಿ ಕೊಟ್ಟು ಆ ಹೆಚ್ಚಾಗಿರುವಂಥ ಅಜೋಲನ ಸಾರಜನಕ ಹೆಚ್ಚಾಗಿರೋದ್ರಿಂದ ಆ ಅಜೋಲನ ದ ಗೊಬ್ಬರ ಜೊತೆಗೆ ಸೇರಿಸಿ ಕಾಂಪೋಸ್ಟ್ ಆಗಲಿಕ್ಕೂ ಸಹಾಯ ಆಗ್ತದೆ. ಮತ್ತು ನಮ್ಮ ಮನೆಯಲ್ಲಿ ಸ ಬೂದಿ, ಒಲೆ ಬೂದಿ ಅಂದರೆ ಕಟ್ಟಿಗೆಯಿಂದ ಉರಿಸಿದಂಥ ಬೂದಿಯನ್ನು ಸೇರಿಸ್ಕೊಂಡು ಪೊಟ್ಯಾಷ್ ಅಂಶ ಸಹ ಅದರಲ್ಲಿ ಅಧಿಕವಾಗಿರೋದ್ರಿಂದ ಅವುಗಳನ್ನು ಸೇರಿಸ್ಕೊಳ್ತೀನಿ. ಮತ್ತು ಮರ ಗಿಡದ ಒಣ ಎಲೆ ತರಗು ಈ ಥರ ಎಲ್ಲ ವೇಸ್ಟ್ ಆಗಿರೋ ಪದಾರ್ಥಗಳೆಲ್ಲನೂ ನಾನು ಕಾಂಪೋಸ್ಟ್ ಜೊತೆ ಬೆರಕೆ ಮಾಡ್ಕೊಳ್ತೀನಿ. ಅಲ್ಲಿ ಕಾಂಪೋಸ್ಟ್ ಜೊತೆಗೆ ಎರೆಹುಳುಗಳು ಸಹ ಸಮೃದ್ಧಿಯಾಗಿ ಬೆಳೀತವೆ. ಈ ಎಲ್ಲ ಪೋಷಕಾಂಶಗಳು ಒಳಗೂಡಿದಂತಹ ಈ ಗೊಬ್ಬರದಿಂದ ನನ್ನ ತೋಟ ಆರೋಗ್ಯವಾಗಿ ಚೆನ್ನಾಗಿ ಬೆಳೀತಾ ಇದೆ, ರೋಗ ರುಜಿನಗಳಿಂದ ದೂರ ಇದೆ.
ಹಿಪ್ಪು ನೇರಳೆಯನ್ನು ಸಹ ಸಾವಯವ ಪದ್ಧತಿಯಲ್ಲಿ ಬೆಳೆಯುತ್ತಿರುವ ಡಾಕ್ಟರ್ ರಾಮಚಂದ್ರ ಅವರು ಕೃಷಿ ಕಾರ್ಮಿಕರನ್ನು ಅವಲಂಬಿಸದೆ ಸ್ವತಃ ಎಲ್ಲ ಕೃಷಿ ಚಟುವಟಿಕೆಗಳನ್ನು ನಿಭಾಯಿಸುತ್ತಿರುವುದು ವಿಶೇಷವಾಗಿದೆ.
ರೇಷ್ಮೆಯನ್ನು ಸಹ ನಾನು ಸಾವಯವ ಕೃಷಿಗೆ ಅಳವಡಿಸ್ಕೊಂಡು ಬೆಳೀತಾ ಇದ್ದೀನಿ. ಆ ರೇಷ್ಮೆಯಲ್ಲಿ ಎಲ್ಲ ಎಲೆಗಳು ತುಂಬ ಹಸಿರಾಗಿ ಚೆಂದಾಗಿ ಬೆಳೆದು ಮನೆಯಲ್ಲಿ ಒಂದು ಆರೋಗ್ಯಕರ ವಾತಾವರಣವನ್ನು ನಿರ್ಮಾಣ ಮಾಡಿಕೊಂಡು ಆ ವಾತಾವರಣದಲ್ಲಿ ಬೆಳೆದಂಥ ಈ ರೇಷ್ಮೆ ಹುಳುಗಳು ಅಧಿಕ ಸೈಜಿನ ಇಳುವರಿ ಕೊಟ್ಟು ನನಗೆ ಲಾಭದಾಯಕವಾಗಿದೆ. ವರ್ಷದಲ್ಲಿ ನಾಲ್ಕು ಬೆಳೆ ರೇಷ್ಮೆ ಬೆಳಿತೀನಿ. ಇದರಲ್ಲಿ ನೀರಿನ ನಿರ್ವಹಣೆಯನ್ನು ಬೊ ಎರಡು ಬೋರ್ವೆಲ್ಲನ್ನು ಹೊಂದಿದ್ದೀನಿ. ಒಂದು ಬೋರ್ವೆಲ್ಲಲ್ಲಿ ಎರಡು ಇಂಚು ನೀರಿದೆ, ಇನ್ನೊಂದು ಬೋರ್ವೆಲ್ಲಲ್ಲಿ ಅರ್ಧ ಇಂಚು ನೀರಿದೆ. ಅದು ಡ್ರಿಪ್ ಅಳವಡಿಸ್ಕೊಳ್ಳೋ ಮುಖಾಂತರ ಇಡೀ ತೋಟಕ್ಕೆ ನೀರಿನ ಕೊರತೆ ಉಂಟಾದಾಗ ಮಾತ್ರ ನಾನು ನೀರನ್ನು ಕೊಡ್ತೇನೆ ವಿನಃ ನೀರನ್ನು ವ್ಯತೆ ಯಥೇಚ್ಛವಾಗಿ ನಾನು ಬಳಕೆ ಮಾಡಲ್ಲ. ಏಕೆ ಅಂತ ಹೇಳಿದರೆ ನಾನು ಗಿಡದಲ್ಲಿ ಮಲ್ಚಿಂಗ್ ಮಾಡೋದ್ರಿಂದ, ಅಂದರೆ ವಾತಾವರಣ ಬಿಸಿಲಿಗೆ ತೆರೆದು ಹಿಡದಲ್ಲೇ ಇರೋದರಿಂದ ಅಲ್ಲಿ ನೀರು ಆವಿಯಾಗಿ ಹೋಗದೆ ಭೂಮಿಯಲ್ಲಿ ನೀರು ಉಳಿದು ಆ ನೀರಿನ ಬೇಡಿಕೆ ಹೆಚ್ಚಾಗಿ ಕೇಳೋದಿಲ್ಲ ನನ್ನ ತೋಟದ ಎಲ್ಲ ಗಿಡಗಳು ಸಹ. ಅದರಿಂದ ನೀರಿನ ನಿರ್ವಹಣೆಯೂ ನನಗೆ ಸಂತೃಪ್ತಿದಾಯಕವಾಗಿದೆ.
ನಾಟಿ ಹಸುಗಳನ್ನು ಸಾಕುತ್ತಿರುವ ಡಾಕ್ಟರ್ ರಾಮಚಂದ್ರ ಅವರು ಜೀವಾಮೃತ ತಯಾರಿಸಿ ಬೆಳೆಗಳಿಗೆ ನೀಡುವುದು ಅತ್ಯಂತ ಲಾಭದಾಯಕ ಎನ್ನುತ್ತಾರೆ.
ನನ್ನ ದನ ನಾಲ್ಕು ದನಗಳಿರೋದಕ್ಕೆ ಹಸಿರು ಮೇವು ಸಿ ಓ ತ್ರೀಯನ್ನು ಕೋತ್ರಿ ಅಂತ ಹೇಳ್ತೀವಲ್ಲ, ಅದನ್ನು ನಾನು ಬೆಳ್ಕೊಂಡಿದ್ದೀನಿ. ಅವಕ್ಕೆ ಒಂಬತ್ತು ಭಾಗ ನೀರು, ಒಂದು ಭಾಗ ಗಂಜಲ ಸೇರಿಸಿ ಹಾಕೋದ್ರಿಂದ ನನ್ನ ಒಳ್ಳೆ ಸಮೃದ್ಧಿಯಾದ ಹುಲ್ಲು ಚೆಂದಾಗಿ ಬೆಳೆದಿರ್ತದೆ. ಅದು ನನ್ನ ದನಗಳಿಗೆ ಸಾಕಾಗ್ತದೆ. ಒಣ ಹುಲ್ಲು ಸ್ವಲ್ಪ ಕೊಂಡ್ಕೊಳ್ತೀನಿ ಹೊರಗಿಂದ, ಆದರೂ ಬೆಲೆ ದು ದುಪ್ಪಟ್ಟಾಗಿರೋದ್ರಿಂದ ನಾನು ಹಸಿರು ಮೇವನ್ನೇ ಹೆಚ್ಚಾಗಿ ಬಳಸ್ತಾ ಇದ್ದೀನಿ. ನನಗೆ ನಾಟಿ ಹಸು ಸಾಕೋದ್ರಿಂದ ಈ ಭೂಮಿಯಲ್ಲಿ ಸಾಕಷ್ಟು ಸೂಕ್ಷ್ಮ ಜೀವನ ಬೆಳವಣಿಗೆಗೆ ಸಹಾಯ ಆಗ್ತದೆ. ಆ ಸ ಐದು ಕೆ ಜಿ ಗಂಜಲ, ಹತ್ತು ಕೆ ಜಿ ಸಗಣಿ, ಒಂದು ಕೆ ಜಿ ಹೊರಗಿಂದ ಕೊಂಡ್ಕೊಂಡು ಬಂದಂತಹ ಈ ದ್ವಿದಳ ಧಾನ್ಯ ಹಿಟ್ಟು, ಎರಡು ಕೆ ಜಿ ಬೆಲ್ಲ, ಮತ್ತು ಒಂದು ಹಿಡಿಯಷ್ಟು ನಮ್ಮ ಭೂಮಿಯ ಬದುವಿನ ಮಣ್ಣು, ಇವೆಲ್ಲನೂ ಸೇರಿಸಿ ಐದು ದಿನಗಳ ಕಾಲ ಈ ಕ್ಲಾಕ್ ವೈಸಲ್ಲಿ ಅದು ತಿರುಗಿಸ್ತಾ ಇದ್ದೀನಿ. ಐದು ದಿನ ಕಳೆದ ನಂತರ ಅದನ್ನು ಈ ಪ್ರತಿ ಗಿಡಗಳಿಗೆ ಒಂದೊಂದು ಲೀಟ್ರಂತೆ ಒಂದೊಂದೇ ಬ್ಯಾಚ್ ಮಾಡಿಕೊಂಡು ಹಾಕ್ತಾ ಹೋಗ್ತೀನಿ. ಮತ್ತು ಕೆಲವು ಸಂದರ್ಭದಲ್ಲಿ ನಮಗೆ ಬೇರೆ ಕೆಲಸ ಕಾರ್ಯಗಳು ಅಡಚಣೆ ಇರೋದ್ರಿಂದ ಘನಜೀವಾಮೃತ ಮಾಡಿಕೊಂಡು ತೇವಾಂಶ ಇರುವ ಸಂದರ್ಭದಲ್ಲಿ ಆ ಭೂಮಿಗೆ ಅಲ್ಲಲ್ಲಿ ಎರಚ್ಕೊಳ್ತಾ ಹೋಗ್ತೀನಿ. ದನಗಳಿಂದ ನನಗೆ ಹೊರಗಿಂದ ಕೊಂಡ್ಕೊಂಡು ಬರುವಂಥ ಯಾವುದೇ ರಾಸಾಯನಿಕ ಗೊಬ್ಬರದ ಅಗತ್ಯ ಇಲ್ಲದೆ ನನ್ನಲ್ಲಿ ಸಿಕ್ಕುವಂಥ ಗಂಜಲ ಮತ್ತು ಸಗಣಿ ನನಗೆ ಬಹಳ ಉಪಯೋಗವಾಗಿದೆ. ವರ್ಷಕ್ಕೆ ಬರೋ ಆದಾಯ ಕಾಫಿಯಿಂದ, ರೇಷ್ಮೆ ಎಲ್ಲದರಿಂದ ಒಂದು ಲಕ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನನಗೆ ಖರ್ಚು ಬಂದರೆ ತೊಂಬತ್ತು ಭಾಗ ಉಳಿತದೆ. ಇದು ನನಗೆ ತೃಪ್ತಿದಾಯಕವಾಗಿದೆ. ಹಾಗೆ ಒಟ್ಟು ಮೂರು ಲಕ್ಷ ಆದಾಯ ಬಂತು ಅಂದರೆ ಮೂವತ್ತು ಸಾವಿರ ಮಾತ್ರ ಖರ್ಚಾಗಿರುತ್ತದೆ. ಆದರೆ ಒಂದು ವಿಚಾರ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ರಾಸಾಯನಿಕ ಬೆಳೆ ಬೆಳೆಯುವಂಥವರು ಶೇಕಡ ನೂರರಷ್ಟು ಆದಾಯ ತೆಗೆದರೆ ನಾನು ಕೇವಲ ಶೇಕಡ ಅರುವತ್ತರಷ್ಟು ಆದಾಯದಲ್ಲಿದ್ದೀನಿ. ಆದರೆ ನನಗೆ ಖರ್ಚು ಕೇವಲ ಹತ್ತು ಭಾಗ ಆಗಿರೋದ್ರಿಂದ ನನಗೆ ಐವತ್ತು ಭಾಗ ಆದಾಯದಲ್ಲಿರೋದು ನನಗೆ ತೃಪ್ತಿ ತಂದಿದೆ. ಅದೇ ರಾಸಾಯನಿಕ ಭಾಗದಲ್ಲಿ ಎಲ್ಲ ಕೀಟನಾಶಕಗಳನ್ನ ಸ್ಪ್ರೇ ಮಾಡಿದಂಥ ರೈತರು ಆಜುಬಾಜಲ್ಲಿ ನಾನು ತೋಟದಲ್ಲಿ ನೋಡಿದ್ದೀನಿ. ಅವರೆಲ್ಲ ಶೇಕಡ ಎಂಬತ್ತರಷ್ಟು ಖರ್ಚು ಮಾಡಿದರೆ ನೂರರಷ್ಟು ಇಳುವರಿ ತೆಗೆದ್ರೂ ಅವರಿಗೆ ಉಳಿಯೋದೇ ಶೇಕಡ ಇಪ್ಪತ್ತು ಭಾಗ. ಆದರೆ ಅವರಿಗೆ ಸಂತೋಷ ಅಂದರೆ ಅವರು ನೂರರಷ್ಟು ಇಳುವರಿ ತಂದ್ರೆ ಅಂತ ಅವ್ರು ಹೆಮ್ಮೆಯಲ್ಲಿ ಬೀಗ್ತಾರೆ. ಆದರೆ ನನಗೆ ಶೇಕಡ ಅರುವತ್ತು ಬಂತು ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳೋವಂಥದ್ದು ಏನೂ ಇಲ್ಲ, ಸಂತೋಷ ಆಗಿದೆ ಅಂತ ಹೇಳಿ ಈ ಮೂಲಕ ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸಾವಯವ ಕೃಷಿ ಅಂದರೆ ಜೈವಿಕ ಕೃಷಿಯನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ಈ ಮುಂದಿನ ಪೀಳಿ ಜನಾಂಗಕ್ಕೆ ಉತ್ತಮವಾದ ವಾತಾವರಣ, ಉತ್ತಮವಾದ ಭೂಮಿ, ಉತ್ತಮವಾದ ಜ್ಞಾನನ ನಾವು ರೈತರು ಕೊಡೋದಕ್ಕೆ ಮುಂದಾಗಿರಬೇಕೇ ವಿನಃ ಇವತ್ತು ಭೂಮಿನ ನಾಶ ಮಾಡಿಕೊಂಡು ನೀರಿನ ಮೂಲನೂ ಹಾಳು ಮಾಡಿಕೊಂಡು ಹಣದ ಆಸೆಗೆ ಹೋಗಿ ಎಲ್ಲವನ್ನೂ ಸರ್ವನಾಶ ಮಾಡಿ ಸಾಲ ಸೋಲದಲ್ಲಿ ಸಿಕ್ಕೊಂಡು ಒದ್ದಾಡೋದಕ್ಕಿಂತ ಈ ಥರ ಶೇಕಡ ಅರವತ್ತರಷ್ಟು ಇಳುವರಿ ಬಂದು ಐವತ್ತರಷ್ಟು ಲಾಭ ಆದ್ರೂ ನಮಗೆ ಮನಸ್ಸು ಯಾವಾಗಲೂ ಆನಂದದಾಯಕ ಇರಬೇಕು. ಇದರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ನಾನು ಮತ್ತು ನನ್ನ ಮನೆಯವರು, ನನ್ನ ಮಗಳು ಮೂರು ಜನ ಒಟ್ಟು ಕೂಡಿ ಇಡೀ ತೋಟನ ನಿರ್ವಹಣೆ ಮಾಡ್ಕೊಳ್ತೀವಿ. ಇದ್ರ ಜೊತೆಗೆ ದನ ಕರುಗಳನ್ನು ಸಹ ನಿರ್ವಹಣೆ ಮಾಡಿಕೊಂಡು ನನಗೆ ಸಮಾಧಾನ ಆಗಿದೆ ಅಂತ ತೃಪ್ತಿದಾಯಕವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.